BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು. ಈ ದಿನದ ಸುದ್ದಿಗೋಷ್ಠಿಯ ಪ್ರಮುಖ ಅಂಶ ಏನು, ಇವತ್ತು ಇಡೀ ರಾಜ್ಯದಲ್ಲಿ ಸುಮಾರು ಎಂಟು ಲಕ್ಷಕ್ಕೂ ಅಧಿಕ ಮನೆಗಳಿಗೆ ವಿದ್ಯುತ್ ಸಂಪರ್ಕವನ್ನ ಏಪ್ರಿಲ್ ನಾಲ್ಕರಿಂದ ಸ್ಥಗಿತಗೊಳಿಸಿದ್ದಾರೆ. ಅದು ಏನು ಸುಪ್ರೀಂ ಕೋರ್ಟ್ ಆದೇಶವನ್ನ ಮಾಡಿದೆ, ಹದಿನೇಳು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಒಂದು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಯು ಪಿಯಲ್ಲಿ ಶಾಸ್ತ್ರಿ ನಗರದ ಮೀರತ್ತಲ್ಲಿ ಇಬ್ಬರು ಗ್ರಾಹಕರ ನಡುವೆ ಒಂದು ಸಂಘರ್ಷದ ಒಂದು ಆದೇಶವನ್ನ ಇಡೀ ರಾಜ್ಯದ ಎಲ್ಲ ಇಂಡಿಯಾದ ಎಲ್ಲ ರಾಜ್ಯಗಳಿಗೆ ಅನ್ವಯಿಸುವಂಗೆ ಒಂದು ಸುತ್ತೋಲೆಯನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಆ ಸುಪ್ರೀಂ ಕೋರ್ಟ್ ಆದೇಶವನ್ನ ನಮ್ಮ ಕೆ ಆರ್ ಸಿ ಅವರು ಹದಿಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಜಾರಿ ಮಾಡಿ ಅಂತ ಕೊಟ್ಟಿದ್ದಾರೆ. ಅದಾದ ನಂತರ ಬೆಸ್ಕಾಮು ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಜಾರಿ ಮಾಡಿದೆ. ಹಾಗೆ ಈ ಒಂದು ಸುಪ್ರೀಂ ಕೋರ್ಟ್ ಆದೇಶವನ್ನ ಇಡೀ ಇಂಡಿಯಾದಲ್ಲಿ ಯಾವುದೇ ರಾಜ್ಯಗಳು ಜಾರಿ ಮಾಡಿಲ್ಲ.
ಸರ್, ಆದೇಶ ಏನು ಅಂತ ಒಂಚೂರು.
ಅಂದ್ರೆ ಯಾವುದೇ ಪ್ಲಾನ್ ವೈಲೇಷನ್ ಆಗಿದ್ರೆ, ಹಾಗೆ ವಾಸ ದೃಢೀಕರಣ ಪತ್ರವನ್ನ ಕೊಟ್ಟಂತ ಕಟ್ಟಡಗಳಿಗೆ ನೀವು ವಿದ್ಯುತ್ ಸಂಪರ್ಕವನ್ನ ಕೊಡಬೇಕು ಅಂತ ಆದೇಶವನ್ನ ಮಾಡಿದೆ. ಅದು ವಿದ್ಯುತ್ ಶಕ್ತಿ ಇರ್ಬೋದು, ಕರೆಂಟ್ ಇರ್ಬೋದು, ಜಿ ಎಸ್ ಟಿ ನಂಬರ್ ಇರ್ಬೋದು, ಬ್ಯಾಂಕ್ ಲೋನು ಎಲ್ಲರಿಗೂ ಅನ್ವಯಿಸೋ ರೀತಿ ಅದೊಂದು ಬ್ಯಾಂಡ್ ಸಬ್ ರಿಜಿಸ್ಟ್ರಲ್ಲೂ ಸಹ ಯಾವುದೇ ಸಬ್ ರಿಜಿಸ್ಟರ್ಗಳಲ್ಲಿ ರಿಜಿಸ್ಟರ್ ಆಗ್ಕೊಡೋದು. ವೈಲೇಷನ್ ವಾಸ ದೃಢೀಕರಣ ಪತ್ರ ಇಲ್ಲ ಅಂದ್ರೆ ಬ್ಯಾಂಕಲ್ಲೂ ಲೋನ್ಗಳನ್ನು ಕೊಡಬಾರ್ದು ಅಂತ ಒಂದು ಆದೇಶವನ್ನ ಮಾಡಿದೆ. ಆ ಸುಪ್ರೀಂ ಕೋರ್ಟ್ ಆದೇಶ ಇಡೀ ಇಂಡಿಯಾದಲ್ಲಿ ಯಾವುದೇ ರಾಜ್ಯಗಳು ಜಾರಿ ಮಾಡಿಲ್ಲ. ನಾವು ಅದರ ಸಂಬಂಧವಾಗಿ ಸುಮಾರು ಏಳು ಎಂಟು ರಾಜ್ಯಗಳಿಗೆ ನಮ್ಮ ಪ್ರತಿನಿಧಿಗಳು ಹೋಗಿ ಅಲ್ಲಿ ಏನೇನು ಆದೇಶಗಳಿದೆ ಅನ್ನೋದನ್ನ ಸಂಪೂರ್ಣ ಮಾಹಿತಿಯನ್ನು ಕಲೆಕ್ಟ್ ಮಾಡಿ ಅಲ್ಲಿ ಅಧಿಕಾರಿಗಳು ಆದೇಶವನ್ನು ತಂದು ನಾವೊಂದು ಬುಕ್ಲೆಟ್ ಅನ್ನ ರೆಡಿ ಮಾಡಿದ್ವಿ. ಹಾಗೆ ನಮ್ಮ ಕರ್ನಾಟಕ ಸರ್ಕಾರ ಜಾರಿ ಮಾಡಿದೆ. ಇದಾದ ನಂತರ ಜಾರಿಯಾದ ನಂತರ ನಾವು ಮಾನ್ಯ ಇಂಧನ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು, ಡಿ ಸಿ ಎಂ ಸಾಹೇಬರು ಇಂಧನ ಇಲಾಖೆಗೆ ಹಲವಾರು ಬಾರಿ ಮನವಿಯನ್ನ ಕೊಟ್ಟಿದ್ದೀವಿ. ಹಾಗೆ ಫ್ರೀಡಂ ಪಾರ್ಕಲ್ಲೂ ಹದಿನೇಳು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಒಂದು ಬೃಹತ್ ಸ್ಟ್ರೈಕನ್ನು ಮಾಡಿದ್ವಿ ವಿವಿಧ ಬೇಡಿಕೆಗಳನ್ನ ಇಟ್ಟು. ಹಾಗೆ ಅದರಲ್ಲಿ ಈ ಓಸಿನೂ ಸಹ ನಾವು ಸೇರಿಸಿದ್ದು. ನಾವು ಇಲ್ಲಿ ಸುಪ್ರೀಂ ಕೋರ್ಟ್ ಆದೇಶವನ್ನ ನಾವು ಧಿಕ್ಕರಿಸ್ತಾ ಇಲ್ಲ ಅಥವಾ ಅದನ್ನ ನಾವು ವಿರೋಧ ಮಾಡ್ತಾ ಇಲ್ಲ. ಆದರೆ ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಇವರು ಏನು ಆದೇಶವನ್ನ ಜಾರಿ ಮಾಡಿದ್ರು, ಅದೇ ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಅದರ ಹಿಂದೆ ಒಂದು ಆದೇಶ ಇತ್ತು. ಏನು ನಮ್ಮ ಕೆ ಆರ್ ಸಿ ಅಂತ ಇದೆ, ಇಲ್ಲಿ ವಿದ್ಯುತ್ ಸಂಪರ್ಕ ನೋಡೋದಕ್ಕೆ ಪ್ರತಿಯೊಂದನ್ನು ಕರ್ನಾಟಕ ವಿದ್ಯುತ್ ಶಕ್ತಿ ಆಯೋಗ ಇದೆ. ಆಯೋಗ ಏನು ನಿರ್ದೇಶನವನ್ನ ಕೊಡುತ್ತದೆ ಆ ನಿರ್ದೇಶನದಂತೆ ವಿದ್ಯುತ್ ಸಂಪರ್ಕವನ್ನ ಕೊಡಬೇಕು. ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಹಿಂದೆ ಆಯೋಗದ ಒಂದು ಆದೇಶ ಇತ್ತು. ಏನು ಆಯೋಗದ ಆದೇಶ ಇತ್ತು, ನೀವು ಯಾವುದಕ್ಕೆ ಒಂದು ಕಟ್ಟಡಕ್ಕೆ ವಿದ್ಯುತ್ ಸಂಪರ್ಕ ಬೇಕು ಅಂದ್ರೆ ಒಂದು ಅಡ್ರೆಸ್ ಪ್ರೂಫನ್ನು ಕೊಡಬೇಕು, ಮತ್ತೆ ಒಂದು ಬಿಲ್ಡಿಂಗನ್ನು ಆರ್ಕಿಟೆಕ್ಟ್ ಪ್ಲಾನನ್ನು ಕೊಡಬೇಕು, ನಿಮಗೆ ವಿದ್ಯುತ್ ಸಂಪರ್ಕವನ್ನು ಕೊಡ್ತೀವಿ ಅಂತ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಆದೇಶವನ್ನು ಆಯೋಗ ಆದೇಶವನ್ನು ಮಾಡಿದೆ. ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಕೆ ಎಸ್ ಸಿ ಆದೇಶದಲ್ಲಿ ಕ್ಲಿಯರ್ ಆಗಿದೆ. ಆ ಕೋರ್ಟ್ ಆರ್ಡ್ರಲ್ಲಿ ಇದೆ ವಾಣಿಜ್ಯ ಮತ್ತು ಗೃಹ ಬಳಕೆ ಕಟ್ಟಡಗಳು ಅಂತ. ಆದರೆ ನಮ್ಮ ರಾಜ್ಯ ಸರ್ಕಾರ ಏನು ಮಾಡಿದೆ, ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಒಂದು ಐದು ಎಚ್ ಪಿ ಕರೆಂಟ್ ತಗೋಬೇಕು ಅಂದ್ರೂ ಕರೆಂಟ್ ಕೊಡ್ತಾ ಇಲ್ಲ. ಇವತ್ತು ನಮ್ಮ ರಾಜ್ಯ ಬಿಟ್ಟು ಎಲ್ಲ ಉದ್ಯಮಿಗಳು ಪಕ್ಕದ ರಾಜ್ಯಗಳಿಗೆ ಹೋಗ್ತಾ ಇದ್ದಾರೆ. ಇಲ್ಲಿ ಒಂದು ಕರೆಂಟ್ ತಗೋಬೇಕಾದ್ರೆ ಅಷ್ಟೊಂದು ಪ್ರೊಸೀಜರು, ನೋವುಗಳು, ಈ ಇಂಧನ ಇಲಾಖೆಯಲ್ಲಿ ಆಗ್ತಿರುವಂಥ ತೊಂದರೆಗಳು, ಇದನ್ನೆಲ್ಲ ನೋಡಿ ಇವತ್ತು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ನಿಂತೋಗಿದೆ. ಹಾಗೆ ಈ ಓಸಿಯಿಂದ ಏನೇನು ತೊಂದರೆ ಆಗಿದೆ, ನಮ್ಮ ವಿದ್ಯುತ್ ಗುತ್ತಿಗೆದಾರರಿಗೆ ಅಷ್ಟೇ ತೊಂದರೆ ಅಲ್ಲ, ಇವತ್ತು ಕಟ್ಟಡ ನಿರ್ಮಾಣ ಮಾಡುವಂಥ ಎಲ್ಲ ಕಾಮಗಾರಿಗಳು ಶೇಕಡ ಅರವತ್ತು ಪರ್ಸೆಂಟು ಸ್ಥಗಿತಗೊಂಡಿದೆ. ಅಸಂಘಟಿತ ಲಕ್ಷಾಂತರ ಕಾರ್ಮಿಕರು, ಗಾರೆ ಕೆಲಸ ಮಾಡೋಂಥವ್ರು, ಪ್ಲಂಬಿಂಗ್ ಮಾಡೋಂಥವ್ರು, ಹಾಗೆ ಬಾರ್ ಬೆಂಡಿಂಗು, ಮತ್ತು ಈ ಟ್ರಾನ್ಸ್ಪೋರ್ಟೇಷನ್ ಮಾಡ್ತಾಯಿದ್ರು ವೆಹಿಕಲ್ಸ್ಗಳು, ಲಕ್ಷಾಂತರ ವಿದ್ಯುತ್ ಗುತ್ತಿಗೆದಾರ, ಲಕ್ಷಾಂತರ ಜನಗಳಿಗೆ ಈ ಒಂದು ಉದ್ಯೋಗ ಸೃಷ್ಟಿ ಮಾಡುವಂಥ ಸರ್ಕಾರ ನಿರುದ್ಯೋಗಕ್ಕೆ ಕಾರಣಕರ್ತವಾಗಿದೆ. ಹಾಗೆ ಯಾವುದೇ ಒಂದು ಸರ್ಕಾರ ಯಾವುದೇ ಒಂದು ಕಾನೂನನ್ನು ಜಾರಿ ಮಾಡುವ ಮೊದಲು ಅದಕ್ಕೆ ಬೇಕಾದಂಥ ರೂಪರೇಷೆಗಳು, ಕಾನೂನುಗಳನ್ನು ರೆಡಿ ಮಾಡಿ ಜಾರಿ ಮಾಡೋದನ್ನು ನಾವು ನೋಡಿದ್ದೀವಿ. ಇವತ್ತವರೆಗೂ ಐದು ತಿಂಗಳಾಯಿತು ಜಾರಿ ಮಾಡಿ, ಏಪ್ರಿಲಿಂದ ಐದನೇ ತಿಂಗಳು ನಡೀತಾ ಇದೆ. ಪ್ರತಿದಿನ ಒಂದೊಂದು ಸ್ಟೇಟ್ಮೆಂಟ್ ಬರ್ತಿದೆ. ನಿಮ್ಮ ಮೀಡಿಯಾದಲ್ಲಿ ಹೇಳಿದ್ರು ಮೂವತ್ತು ನಲವತ್ತು ಕಟ್ಟಡಗಳಿಗೆ ಮೂರು ಫ್ಲೋರ್ ಇದ್ದರೆ ವಿದ್ಯುತ್ ಸಂಪರ್ಕ ಕೊಡ್ತೀವಿ ಅಂತ, ಏನು ಅದೊಂದಷ್ಟು ಪ್ರಚಾರ ಆಯಿತು. ಅದಕ್ಕೆ ಬೇಕಾದಂಥ ಮಾರ್ಗಸೂಚಿಗಳು ರೆಡಿಯಾಗಿಲ್ಲ. ತುಂಡು ಗುತ್ತಿಗೆ ಬಗ್ಗೆ ನಾವು ಹಿಂದಿನಿಂದನೂ ಮಾಡಿ ಹಿಂದಿದ್ದಂಥ ಸರ್ಕಾರಗಳು ನಮಗೆ ಆದೇಶವನ್ನು ಕೊಟ್ಟು ಕೆಲಸಗಳನ್ನ ಕೊಡ್ತಾ ಇತ್ತು. ಮೊನ್ನೆ ಬೆಸ್ಕಾಮಲ್ಲಿ ಸುಮಾರು ಒಂಬೈನೂರು ಕೋಟಿಯ ಬೃಹತ್ ಟೆಂಡರ್ಗಳನ್ನು ಕರೆದ್ರು. ನಾವು ಅದನ್ನು ಹೋಗಿ ಗಲಾಟೆ ಮಾಡಿದಂಥ ಸಂದರ್ಭದಲ್ಲಿ ಮನವಿಯನ್ನು ಕೊಟ್ಟು ಸ್ವಲ್ಪ ಇಶ್ಯೂ ಮಾಡಿದಾಗ ಅದನ್ನು ಹೋಲ್ಡ್ ಮಾಡಿದ್ದಾರೆ. ಇಲ್ಲೇ ಇವ್ರನ್ನೆಲ್ಲ ಕರೆದು ಸ್ಥಳೀಯರಿಗೆ ಏನು ಕಾಮಗಾರಿಗಳನ್ನು ಕೊಡಬೇಕು ಅಂತ ಒಂದು ನಿರ್ಧಾರವನ್ನು ಮಾಡಿ ಸೂಕ್ತ ಸುತ್ತೋಲೆಯನ್ನು ನೀಡಿದ ನಂತರ ಟೆಂಡರನ್ನು ಮಾಡೋಣ ಅಂತ ನಿಲ್ಲಿಸಿದ್ದಾರೆ. ದಯವಿಟ್ಟು ನಾನು ಮಾನ್ಯ ಇಂಧನ ಸಚಿವರು ಹಾಗೆ ಇಂಧನ ಇಲಾಖೆಯ ಅಪಾರ ಕಾರ್ಯದರ್ಶಿಗಳಾದಂಥ ಅಪಾರ ಕಾರ್ಯದರ್ಶಿಗಳಿಗೆ ಮನವಿಯನ್ನು ಮಾಡ್ತಾ ಇದ್ದೀನಿ. ರಾಜ್ಯದಲ್ಲಿ ಲಕ್ಷಾಂತರ ಗುತ್ತಿಗೆದಾರರು ಈ ಒಂದು ವೃತ್ತಿಯನ್ನು ನಂಬಿ ಮೂವತ್ತು ಲಕ್ಷಕ್ಕೂ ಅಧಿಕ ಜನ ನಾವು ಜೀವನವನ್ನು ಮಾಡ್ತಾ ಇದ್ದೀವಿ. ಕೂಡಲೇ ನಮ್ಮ ಪದಾಧಿಕಾರಿಗಳನ್ನ ಕರೆದು ನಮಗೆ ನ್ಯಾಯಸಮ್ಮತವಾಗಿ ಏನೇನು ಸವಲತ್ತುಗಳನ್ನು ಕಾನೂನು ಅಡಿಯಲ್ಲಿ, ಕಾನೂನು ಬಿಟ್ಟಲ್ಲ, ಕಾನೂನು ಅಡಿಯಲ್ಲಿ ಏನೇನು ಸವಲತ್ತುಗಳನ್ನು ಕೊಡ್ಬೋದು, ತುಂಡು ಗುತ್ತಿಗೆ ಇರ್ಬೋದು, ನಾವು ಕೇಳಿರುವಂಥ ಡಿಮ್ಯಾಂಡ್ಸ್ಗಳನ್ನು ಈಡೇರಿಸ್ಕೊಡ್ಬೇಕು. ಇವೆಲ್ಲವನ್ನ ತಾವುಗಳು ಪ ನಮಗೆ ನ್ಯಾಯವನ್ನು ಕೊಡದೆ ಹೋದರೆ ಇಪ್ಪತ್ತೊಂದನೇ ತಾರೀಕು ಆಗಸ್ಟ್ ಫ್ರೀಡಂ ಪಾರ್ಕಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟಕ್ಕೆ ನಾವು ಇವತ್ತನೇ ಆ ವೇದಿಕೆಯನ್ನು ನಿರ್ಮಾಣ ಮಾಡ್ತಾ ಇದೀವಿ ಅಂತ ಈ ಮಾಧ್ಯಮದ ಮುಖಾಂತರ, ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮ ಮುಖಾಂತರ ಕೇಳ್ತಾ ಇದೀವಿ.
ಇದನ್ನು ಕೂಡ ಎಲ್ಲೂ ಇಂಪ್ಲಿಮೆಂಟ್ ಮಾಡಿಲ್ಲ. ನಮ್ಮ ಸ್ಟೇಟಲ್ಲಿ ಕರ್ನಾಟಕದಲ್ಲಿ ಮಾತ್ರ ಇದನ್ನು ಇಂಪ್ಲಿಮೆಂಟ್ ಮಾಡಿ ಇದನ್ನು ಗ್ರಾಹಕರಿಗೆ ಅನಾನುಕೂಲ ಆಗುವಂಥ ರೀತಿಲಿ ಈ ಒಂದು ಇಂಪ್ಲಿಮೆಂಟ್ ಮಾಡಿಬಿಟ್ಟು ಭಾಳ ಅನಾನುಕೂಲವನ್ನು ಅನು ಅನಿಸ್ತಾ ಇದ್ದ ಅನುಸರಿಸ್ತಾ ಇದ್ದಾರೆ ಈಗ ನಮ್ಮ ಗ್ರಾಹಕರು. ಇದನ್ನು ನೋಡಿ. ಆಮೇಲೆ ಇಲ್ಲಿ ಈ ಎಮ್ ಎಸ್ ಬಿಲ್ಡಿಂಗ್ ಅಂತ ಬರ್ತವೆ, ಈ ಲೋಡ್ ಅಂತ ಬರುತ್ತೆ, L T load H T load ಅಂತ ಬರುತ್ತೆ. ಈ ಎಲ್ ಟಿ ಲೋಡಲ್ಲಿ ಎಲ್ ಭಾಳ ತಾರತಮ್ಯಗಳಿದೆ. ನಮ್ಮ ಕರ್ನಾಟಕದಲ್ಲಿ ಬರೀ ಇಪ್ಪತ್ತೈದು ಕಿಲೋವ್ಯಾಟ್ ಅಥವಾ ಮೂವತ್ತೈದು ಕಿಲೋವ್ಯಾಟ್ ಕೊಟ್ಬಿಟ್ಟು ಅದ ನಂತರ ಅದನ್ನು ಸರಿಪಡಿಸುವಂಥದ್ದು.